ಆದಿಚುಂಚನಗಿರಿ ವಿಶ್ವವಿದ್ಯಾಲಯ Adichunchanagiri Institute for Molecular Medicine ಹಾಗೂ Adichunchanagiri Institute of Medical Sciences ಆಶ್ರಯದಲ್ಲಿ ಆಗಸ್ಟ್ ಎರಡು ಮತ್ತು ಮೂರರಂದು ಅಂತಾರಾಷ್ಟ್ರೀಯ ವೈದ್ಯಕೀಯ ಸಮ್ಮೇಳನವನ್ನು ಚುಂಚನಗಿರಿ ವಿಶ್ವವಿದ್ಯಾನಿಲಯದಲ್ಲಿ ಆಯೋಜಿಸಲಾಗಿದೆ ಅಂತ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಡಾಕ್ಟರ್ ಶೋಭಿತ್ ರಂಗಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಹದಿನೆಂಟು ಮಂದಿ ಪ್ರೊಫೆಸರ್ಗಳು ತಮ್ಮ ವಿಚಾರವನ್ನು ಮಂಡಿಸಿ ಸಾಧನೆ ಮತ್ತು ಸಂಶೋಧನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಮಿಕಲ್ ಬಯಾಲಜಿ ಸೊಸೈಟಿಯ ಅಧ್ಯಕ್ಷ ಪ್ರೊಫೆಸರ್ ತೇಜ್ಪಾಲ್ ಸಿಂಗ್ ಭಾಗವಹಿಸಲಿದ್ದಾರೆ. ಅತಿಥಿಗಳಾಗಿ ಇಂಡಿಯಾ ಕೆಮಿಕಲ್ ಬಯಾಲಜಿ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷ ಪ್ರೊಫೆಸರ್ ಸಿದ್ಧಾರ್ಥ, ಉಪಾಧ್ಯಕ್ಷ ಪ್ರೊಫೆಸರ್ ಕೆಎಸ್ ರಂಗಪ್ಪ, ಮಾಜಿ ಅಧ್ಯಕ್ಷ ಪ್ರೊಫೆಸರ್ ತಪಸ್ ಕೆ ಕುಂದು ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ ಎಂದರು.
ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನ ಆದಿಚುಂಚನಗಿರಿ ವಿಶ್ವದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಗಸ್ಟ್ ಎರಡು ಮತ್ತು ಮೂರು ಏರ್ಪಡಿಸಿದ್ದೀವಿ. ಅದರಲ್ಲಿ ಏನಿಲ್ಲ ಅಂದ್ರೂ ನಮ್ಮ ಇಡೀ ಇಂಡಿಯಾದಲ್ಲಿರುವಂಥ ಎಲ್ಲ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ಸ್, ಹದಿನೈದು ಡಿಫ್ರೆಂಟ್ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ಸಿಂದ ಬೇರೆ ಬೇರೆ ಪ್ರೊಫೆಸರ್ಸ್ಗಳು ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಕ್ಯಾನ್ಸರ್ ರಿಸರ್ಚ್ ಬಗ್ಗೆ ಹಾಗೂ ಅವ್ರದ್ದೇ ಆದ ಯಾವುದು ಸಂಶೋಧನಾ ಸಬ್ಜೆಕ್ಟ್ ಇದೆ ಅದರಲ್ಲಿ ಅವರು ಏನು ರೀಸೆಂಟ್ ಡೆವಲಪ್ಮೆಂಟ್ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ, ಪ್ರೆಸೆಂಟೇಷನ್, ಸೆಮಿನಾರ್ಸ್ ಕೊಡೋಕ್ಕೆ ನಾವು ಕರೆಸ್ತಾ ಇದ್ದೀವಿ. ಇದು ಎರಡು ದಿನದ ಕಾರ್ಯಕ್ರಮ ಆಗ್ತದೆ. ಇದು ಮೇಜರಾಗಿ ಈ ಕಾರ್ಯಕ್ರಮದ್ದು, ಈ ಕಾನ್ಫರೆನ್ಸ್ದು ಏನು ಅಂದರೆ, ನಾವು I I C B, Indian Institute of Chemical Biology ಇವರ ಹನ್ನೊಂದನೆಯ ಪ್ರೆಸ್ ಮೀಟಿಂಗನ್ನು ನಾವು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ದಲ್ಲಿ ಮಾಡ್ತಾಯಿದ್ದೀವಿ. ಅವು I I C B ಬಗ್ಗೆ ಹೇಳಬೇಕಾದ್ರೆ, Indian Institute of Chemical bio Biology ಸಾವಿರದ ಒಂಬೈನೂರ ಎಂಬತ್ತೆರಡು ಇಸ್ವಿಯಲ್ಲಿ ಶುರುವಾಗಿತ್ತು. ಅದರದ್ದು ಲೆವೆಂತ್ ಆ್ಯನ್ಯುವಲ್ ಮೀಟಿಂಗ್ನ ನಾವು ನಮ್ಮ ಯೂನಿವರ್ಸಿಟಿಯಲ್ಲಿ ಏರ್ಪಡಿಸ್ತಾ ಇದ್ದೀವಿ. ಹೆಚ್ಚಿನ ವಿಚಾರವಾಗಿ ನಾನು ಹೇಳಬೇಕಾದ್ರೆ, ಅದರ ಪ್ರೆಸಿಡೆಂಟು ಪ್ರೊಫೆಸರ್ ತೇಜ್ ಪಾಲ್ ಸಿಂಗ್ ಅಂತ, ಟಿ ಪಿ ಸಿಂಗ್ ಅಂತ. ಅವರು ಎಂಬತ್ತೆರಡು ವಯಸ್ಸಿನವರು. ಭಾಳ ಭಾರತ ದೇಶದಲ್ಲಿ ಪ್ರೋಟೀನ್ ಕ್ರಿಸ್ಟಲೋಗ್ರಫಿಯಲ್ಲಿ ಭಾಳ ಒಳ್ಳೆಯ ಹೆಸರು ಪಡೆದಿರುವಂಥವ್ರು. ಇದರ ಜೊತೆಗೆ ಪ್ರೊಫೆಸರ್ ತಪಸ್ ಕುಮಾರ್ ಕುಂದು ಅಂತ J N C S R ಬ್ಯಾಂಗ್ಳೂರಲ್ಲಿ ಜಕ್ಕೂರಲ್ಲಿ ಸಿ ಎನ್ ಆರ್ ರಾವ್ ಅವರ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಆ ಇನ್ಸ್ಟಿಟ್ಯೂಟಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಪ್ರೊಫೆಸರ್ ತಪಸ್ ಕುಮಾರ್ ಕುಂದು ಅವರು ಬರ್ತಾ ಇದ್ದಾರೆ. ಹಾಗುವೇ ಮೈಸೂರು ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಪ್ರೊಫೆಸರ್ ಕೆ ಎಸ್ ರಂಗಪ್ಪ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಡಾಕ್ಟರ್ ಎಮ್ ಎ ಶೇಖರ್ ಅಂತ ಡಯಾಬಿಟಾಲಜಿಸ್ಟ್ ಅವರು, ಮೈಸೂರಿನವರು ಡಯಾಬಿಟಾಲಜಿಸ್ಟ್, ಅವರೇ ನಮ್ಮ ವೈಸ್ ಚಾನ್ಸಲರು. ನಮ್ಮ ರಿಜಿಸ್ಟ್ರಾರು ಡಾಕ್ಟರ್ ಸಿ ಕೆ ಸುಬ್ರಾಯ ಅವರು ಅಂತ. ಅವರ ಅವರ ಮುಂಚೆ is basically a mathematician. ಅವರು ಎ ಐ ಟಿ ಚಿಕ್ಕಮಂಗ್ಳೂರಲ್ಲಿ ಪ್ರಿನ್ಸಿಪಲ್ ಆಗಿದ್ದರು. ಸೊ ಇವರ ನೇತೃತ್ವದಲ್ಲಿ ನಾವು ಈ ಎರಡು ದಿನ ಕಾನ್ಫರೆನ್ಸನ್ನು ಏರ್ಪಡಿಸ್ತಿದ್ವಿ.
ಸುದ್ದಿಗೋಷ್ಠಿಯಲ್ಲಿ professor Prashant Kalappa, professor doctor Anil Kumar ಉಪಸ್ಥಿತರಿದ್ದರು.